ತಮ್ಮೆಲ್ಲರಿಗೂ ಜೈ ಭೀಮ್ ವಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಇವತ್ತು ಪುಷ್ಯ ಹುಣ್ಣಿಮೆ ಅಂತೇಳಿ ತಥಾಗತ ಗೌತಮ ಬುದ್ಧರು ಲೋಕಕ್ಕೆ ಬೆಳಕನ್ನು ಕೊಟ್ಟಂಥ ಸಂದರ್ಭದಲ್ಲಿ ಈ ಜಗತ್ತಿಗೆ ಪ್ರಜ್ಞೆ ಮತ್ತು ಜಾಗೃತಿಯ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳಿಸಿದ್ದಾರೆ. ಜ್ಞಾನ ಮತ್ತು ಪ್ರಜ್ಞೆ ಇವೆರಡೂ ಜೊತೆ ಜೊತೆಲೇ ಇರ್ತಕ್ಕಂಥವು. ಜ್ಞಾನ ಅಂತಕ್ಕಂಥದ್ದು ಸಾಮಾನ್ಯವಾಗಿ ನಾವೆಲ್ಲರೂ ನಾಲೆಡ್ಜ್ ಅಂತ ತಿಳ್ಕೊಂಡಿದ್ದೇವೆ. ಜ್ಞಾನ ಇದ್ದರೆ ಸಾಕಾಗೋದಿಲ್ಲ, ಜ್ಞಾನದ ಜೊತೆಯಲ್ಲಿ ಪ್ರಜ್ಞೆ ಇರಬೇಕು ಅಂತಕ್ಕಂಥದ್ದನ್ನು ಭಗವಾನ್ ತಥಾಗತ ಗೌತಮ ಬುದ್ಧರು ಪ್ರತಿಪಾದನೆ ಮಾಡಿದ್ದಾರೆ. ಇವಾಗ ನಾವು ಎಲ್ಲಿ ಫೇಲ್ ಆಗಿದ್ದೀವಿ ಅಂದರೆ, ಜ್ಞಾನ ಇದೆ, ಬಟ್ ಆ ಜ್ಞಾನ ಪ್ರಜ್ಞೆಯ ಕಡೆ ಹೋಗ್ತಾ ಇಲ್ಲ. Difference between sense and a knowledge, ಇವೆರಡರ ನಡುವಿನ ವ್ಯತ್ಯಾಸ ಏನು ಅಂತ ಬಹಳ ತುಂಬ ಸರಳವಾಗಿ ತಥಾಗತ ಗೌತಮ ಬುದ್ಧರು ಹೇಳಿದ್ದಾರೆ. ಈಗ ಜ್ಞಾನ ಅಂತಕ್ಕಂಥದ್ದು ವಸ್ತುವಿನ ಸ್ವರೂಪವನ್ನು ಇಂಥದ್ದು ಅಂತ ಹೇಳ್ತಕ್ಕಂಥದ್ದು ಜ್ಞಾನ. ಆದರೆ ಜ್ಞಾನವನ್ನೇ ಮೀರಿ ಆ ವಸ್ತುವಿನ ಅತೀತತೆಯನ್ನು ಹೇಳ್ಕೊಡ್ತಕ್ಕಂಥದ್ದು ಪ್ರಜ್ಞೆ. ನಾವು ಯಾವ ಪ್ರಜ್ಞೆಯಲ್ಲಿರಬೇಕು ಅಂತಕ್ಕಂಥದ್ದನ್ನ ತಥಾಗತ ಗೌತಮ ಬುದ್ಧರು ಹೇಳ್ತಾರೆ. ಧಮ್ಮ ಪ್ರಜ್ಞೆ. ಧಮ್ಮ ಪ್ರಜ್ಞೆ ಅಂದ್ರೆ ಯಾವುದು ಧಮ್ಮ, ಯಾವುದು ಧಮ್ಮ ಅನ್ನೋದನ್ನ ಒಂದು ಲೈನಲ್ಲಿ ಬಾಬಾ ಸಾಹೇಬ್ರು ಹೇಳಿದ್ದಾರೆ. I like a religion, ನಾನು ತುಂಬ ಇಷ್ಟಪಡ್ತೇನೆ. ಯಾವ ರಿಲಿಜಿಯನ್ ಇಷ್ಟಪಡ್ತೇನೆ ಅಂದ್ರೆ they teach equality and fraternity and liberty. ಯಾವ ಧಮ್ಮ ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಮಗ್ರತೆಯನ್ನು ಬೋಧಿಸುತ್ತೋ ಅದನ್ನು ಇಷ್ಟಪಡ್ತೀನಿ ಅಂತ ಬಾಬಾ ಸಾಹೇಬ್. ಅಂದ್ರೆ it is a pure humanism. ಬಹುಶಃ ಈ ಪುಷ್ಯ ಹುಣ್ಣಿಮೆ ದಿನ ಪ್ರಜ್ಞೆ ಮತ್ತು ಜಾಗೃತಿಯ ಬಗ್ಗೆ ನಾವು ತಿಳ್ಕೋಬೇಕು. ಈಗ ಎಲ್ರಿಗೂ ಸಹ ಜಾಗೃತಿ ಅಂದ್ರೆ ನಾವೆಲ್ಲರೂ ಜಾಗರೂಕರಾಗಿರ್ಬೇಕು, ಎಚ್ಚರವಾಗಿರ್ಬೇಕು ಅಂತ. ನಾವೆಲ್ಲರೂ ಪಾಳಿ ಭಾಷೆಯಲ್ಲಿ ನಾವೆಲ್ಲ ಉಚ್ಚಾರಣೆ ಮಾಡ್ತಾ ಇರ್ತೇವೆ. ಪಾಳಿ ಭಾಷೆ ನಮೋ ತಸ್ಸ ಭಗವತೋ ಅರಹತೋ ಸಮ್ಮ ಸಂಬುದ್ಧಸ್ಯ. ಆ ಒಂದು ಲೈನಲ್ಲಿ ನಮೋ ತಸ್ಸ ಭಗವತೋ ಅರಹತೋ ಸಮ್ಮ ಸಂಬುದ್ಧಸ್ಯ ಅರ್ಥ ನಾನು ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ. ಯಾರಿಗ್ ಮಾಡ್ತಾ ಇದ್ದೇನೆ, ಯಾತಕ್ ಮಾಡ್ತಾ ಇದ್ದೇನೆ, ಯಾವ ಉದ್ದೇಶಕ್ಕೆ ಮಾಡ್ತಾ ಇದ್ದೇನೆ ಅಂತಕ್ಕಂಥದ್ದನ್ನ ಆ ಒಂದು ಲೈನಲ್ಲಿ ಪಾಳಿ ಭಾಷೆಯಲ್ಲಿ ಹೇಳ್ತಾರೆ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮ ಸಮ್ಮ. ಯಾರು ದೇಹ, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರವನ್ನು ಎಳೆದಿರ್ತಾರೋ ಯಾರಿಗೆ ತಥಾಗತ, ತಥಾಗತ ಅಂದ್ರೆ ಯಥಾರ್ಥ ಸ್ವರೂಪ ಅಂತ ಅರ್ಥ ಪಾಳಿ ಭಾಷೆಯಲ್ಲಿ. ತಥಾ ಮತ್ತು ಗತ, ಯಾರಿಗೆ ಹುಟ್ಟು ಮತ್ತು ಸಾವು, ತಥಾ ಮತ್ತು ಗತ. ತಥಾಗತ ಅಂದ್ರೆ ಯಾರು ತನ್ನ ಸ್ವರೂಪವನ್ನು ತಾನೇ ನೋಡ್ಕೊಂಡಿರ್ತಾರೋ ಅವರಿಗೆ ತಥಾಗತರು ಅಂತ ಕರಿತೀವಿ. ಈ ಜಗತ್ತಿನಲ್ಲಿ ಒಬ್ಬರೇ ತಥಾಗತ ಇರೋದು, ಅದು ಭಗವಾನ್ ಬುದ್ಧರು. ಹಾಗಾಗಿ ನಮೋ ತಸ್ಸ ಭಗವತೋ ಅರಹತೋ ಸಮ್ಮ ಸಂಬುದ್ಧಸ್ಯ ಅಂದ್ರೆ ನಾವು ಯಾರು ಮನ ಬುದ್ಧಿ ಚಿತ್ತ ಅಹಂಕಾರಗಳನ್ನ ಎಳೆದಿದ್ದಾರೋ, ಯಾರು ತಮ್ಮ ಸ್ವರೂಪವನ್ನ ತಿಳ್ಕೊಂಡಿದಾರೋ, ಯಾರು ಅರಹಂತ, ಅರಹಂತ ಅಂತಕ್ಕಂಥದ್ದು ಅದು ದೇಹ ಮನಸ್ಸು ಬುದ್ಧಿಗಿಂತ ಅತೀತವಾದಂಥದ್ದು. ಅದನ್ನ ಹೇಳದ್ನಲ್ಲ, ಪ್ರಜ್ಞೆ ಮತ್ತು ಜ್ಞಾನ. ಜ್ಞಾನನೇ ಬೇರೆ, ಪ್ರಜ್ಞೆನೇ ಬೇರೆ. ನಮಗ್ ಸಾಮಾನ್ಯ ಕಾಮನ್ ನಾಲೆಡ್ಜ್ ಇದೆ, ಬದುಕ್ತಕ್ಕಂಥ ಜ್ಞಾನ ಇದೆ ಅಷ್ಟೇ. ಹೇಗ್ ಬದುಕಬೇಕು ಅಂತಕ್ಕಂಥ ಜ್ಞಾನ ಬರ್ಬೇಕಂದ್ರೆ ನಮ್ಗೆ ಪ್ರಜ್ಞೆ ಇರಬೇಕು. ಆ ಪ್ರಜ್ಞೆಯನ್ನು ನಾವೇನ್ ಹೇಳ್ತಾರೆ ಒಂದ್ ಲೈನಲ್ಲಿ, ಸಮ್ಮ ಸಂಬುದ್ಧಸ್ಯ. ಯಾರು ಅರಹಂತರೋ, ಯಾರು ತಿಳಿದವರೋ, ಯಾರು ಜ್ಞಾನಿಗಳೋ, ಯಾರು ಯಥಾರ್ಥ ಸ್ವರೂಪನ ತಿಳ್ಕೊಂಡಿರ್ತಾರೋ ಅಂಥವರಿಗೆ ನಮಸ್ಕಾರ ಅಂತ ಅರ್ಥ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮ ಸಂಬುದ್ಧಸ್ಯ. ಈಗ ನಾವು ಯಾರಿಗ್ಯಾರಿಗೆ ನಮಸ್ಕಾರ ಮಾಡ್ಬೇಕಾದ್ರೆ ನಾವು ನಮಸ್ಕಾರ ಹೇಳಿದ ತಕ್ಷಣ ಅಥವಾ ಅವ್ರು ದೊಡ್ಡವರಾಗೋದಿಲ್ಲ, ನಾವು ಸಣ್ಣವರಾಗೋದಿಲ್ಲ. ಅದ್ರ ಅರ್ಥ ಏನು ಅಂದ್ರೆ I I will submission and surrender. ನಾವು ಎಲ್ಲವನ್ನು ಸರೆಂಡರ್ ಆಗಿದ್ದೇವೆ. ಈಗ ಶರಣ ಶಬ್ದ ಬುದ್ಧಂಗ್ ನಮಾಮಿ, ಧಮ್ಮಂಗ್ ನಮಾಮಿ, ಸಂಘಂ ನಮಾಮಿ. ಈಗ ನಾವು ಮೂರು ಇದಕ್ಕೆ ಶರಣ ಹೋಗ್ಬೇಕು. ಬುದ್ಧ ಬುದ್ಧನಿಗೆ ಶರಣು ಯಾಕೆ ಅಂದ್ರೆ ಬುದ್ಧ ತಥಾಗತರು ಅಂದ್ರೆ ಅವರು ತಮ್ಮ ಸ್ವರೂಪವನ್ನು ತಿಳಿದಂಥವ್ರು, ಇಡೀ ಜಗತ್ತಿಗೆ ಬೆಳಕನ್ನು ಕೊಟ್ಟಂಥವ್ರು, ಇಡೀ ಜಗತ್ತಿನ ಜಗದ ಜ್ಞಾನಿ. ಅದಕ್ಕೆ ನಾವು ಬುದ್ಧರಿಗೆ ಶರಣ ಹೋಗ್ಬೇಕು. ನಂತರ ಧಮ್ಮಕ್ಕೆ ಶರಣ ಹೋಗ್ಬೇಕು. ಧಮ್ಮ ಅಂದ್ರೆ ಏನು? Medicine. Buddha is a doctor, Dhamma is a medicine, Sangha is a nurse. ನಾವು ಆ ಥರ ಅದನ್ನ ಅನಾಲಿಸಿಸ್ ಮಾಡ್ಕೋಬೇಕು, ಬುದ್ಧ, ಧಮ್ಮ, ಸಂಘ. ಈಗ ಬುದ್ಧ ಅಂದ ತಕ್ಷಣ ಜ್ಞಾನ, ಬುದ್ಧ ಅಂದ ತಕ್ಷಣ ಪ್ರಜ್ಞೆ, ಬುದ್ಧ ಅಂದ ತಕ್ಷಣ ಸೆನ್ಸ್. ನಮ್ಗೆ ಅವರು ಸೈನ್ಸ್ ಇದ್ದಂಗೆ ಬುದ್ಧ ನಮ್ಗೆ ಇಡೀ ಜಗತ್ತಿನ ಮನಸ್ಸಿನ ಮನೋವಿಜ್ಞಾನವನ್ನ ಮೊಟ್ಟ ಮೊದಲ ಬಾರಿಗೆ ಜಗತ್ತಿಗೆ ತಿಳಿಸಿಕೊಟ್ಟಂಥವ್ರು ಬುದ್ಧ. ಹಾಗಾಗಿ ಬುದ್ಧನಿಗೆ ಶರಣ. ಬುದ್ಧನಿಗೆ ಶರಣು ಅಂದ್ರೆ ಜ್ಞಾನಕ್ಕೆ ಶರಣು, ಪ್ರಜ್ಞೆಗೆ ಶರಣು, ಜಾಗೃತಿಗೆ ಶರಣು. ನೆಕ್ಸ್ಟ್ ಧಮ್ಮ. ಧಮ್ಮ ಅಂದ್ರೆ ಮೆಡಿಸನ್. ಯಾವ ಮೆಡಿಸನ್ ತಗೊಂಡ್ರೆ ನಮ್ಮ ಕಾಯಿಲೆ ವಾಸಿ ಆಗ್ತದೋ ಅದಕ್ಕೆ ಮೆಡಿಸನ್ ಅಂತೀವಿ ನಾವು. ಹಾಗೆ ನಮ್ಮ ಶರೀರದೊಳಗಿರ್ತಕ್ಕಂತಹ ಅಹಂಕಾರ, ಅಜ್ಞಾನ ಏನಿದೆ ಇವತ್ತು ನಮ್ಮ ಏನು ಅಷ್ಟಮದಗಳು, ಈ ಶರೀರದಲ್ಲಿರ್ತಕ್ಕಂಥ ಎಲ್ಲ ಅಷ್ಟಮದಗಳನ್ನು ಕಳ್ಕೊಳ್ಳಿಕ್ಕೆ ಧಮ್ಮದ ಅವಶ್ಯಕತೆ ಇದೆ. ಅದು ಮೆಡಿಸನ್ ಇದ್ದಂಗೆ, ಅದಕ್ಕೆ ನಾವು ಶರಣ ಹೋಗ್ಬೇಕು. ಇವೆರಡನ್ನೂ ಕೊಡ್ತಕ್ಕಂಥದ್ದು ಸಂಘ.
ಒಂದನ್ ಬಿಟ್ಟು ಒಂದಿಲ್ಲ ಅದು. ಬುದ್ಧ, ಧಮ್ಮ, ಸಂಘ ಇಸೆ ಅದು ತ್ರಿರತ್ನಗಳು, ಮೂರು ರತ್ನ ಅವು. ಹಾಗಾಗಿ ಆ ಸಂಘಕ್ಕೆ ಶರಣಾಗೋದು ಯಾಕೆ ಅಂದ್ರೆ, ಆಪ್ ಮಾಡೋ ಸಂಘಕ್ಕೆ ಹೋಗೋದು ಯಾಕೆ ಅಂದ್ರೆ ಬುದ್ಧ ಮತ್ತು ಧಮ್ಮವನ್ನ ಹೇಳೋದೇ ಸಂಘ. ಹಾಗಾಗಿ ಸಂಘಕ್ಕೆ ಶರಣ ಹೋಗ್ಬೇಕು ಅಂತ. ಹಾಗಾಗಿ ಪುಷ್ಯ ಹುಣ್ಣಿಮೆ ದಿನ ನಾವು ಎರಡು ವಸ್ತುವನ್ನು ಸರಿಯಾಗಿ ತಿಳ್ಕೋಬೇಕು. ಒಂದನೇದು ಪ್ರಜ್ಞೆ, ಇನ್ನೊಂದು ಜ್ಞಾನ. ಜ್ಞಾನ ಅಂತಕ್ಕಂಥದ್ದು ತಾವು ಹೇಳ್ದಾಗೆ ಹಲವಾರು ರೀತಿಯಲ್ಲಿ ಬದುಕ್ತಕ್ಕಂಥ ಜ್ಞಾನ, ಕಾಮನ್ ಸಾಮಾನ್ಯ ಜ್ಞಾನ, ಈ ಥರದಲ್ಲಿ ಜ್ಞಾನ ಬರ್ತದೆ. ಆದರೆ ಜ್ಞಾನವನ್ನು ಮೀರಿದಂಥದ್ದು ಪ್ರಜ್ಞೆ. ಯಾವ ಪ್ರಜ್ಞೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗೋದು ಯಾವಾಗ ಅಂದರೆ, ಯಾವಾಗ ನಾವು ಮೈತ್ರಿಯನ್ನ ಪಾಲಿಸ್ತೀವೋ. ಎಲ್ಲ ಧ್ಯಾನಕ್ಕಿಂತ ಮೆತ್ತದ ದಾನ ಅಂತ ತಥಾಗತರು ಹೇಳ್ತಾರೆ. ಭೂಮಿಯ ಒಳಗಾಗಲಿ, ಭೂಮಿಯ ಮೇಲಾಗಲಿ, ನೀರಿನ ಒಳಗಾಗಲಿ, ಎಲ್ಲಿ ಎಲ್ಲಿ ವಿಷ ಜಂತು ಕ್ರಿಮಿಕೀಟಗಳಾಗಿರಲಿ, ನಿಮ್ಮನ್ನು ದ್ವೇಷಿಸುವ, ನಿಮ್ಮನ್ನು ಹಿಂಸಿಸುವ ಯಾರೇ ಆಗಿರಲಿ, ಅವರೆಲ್ಲರಿಗೂ ಭವತು ಸಬ್ಬಮಂಗ, ಅವರೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಕ್ಕಂಥದ್ದು ಇದೆಯಲ್ಲ, ಇದು ಪ್ರಜ್ಞೆ. ಈ ಪ್ರಜ್ಞೆ ಎಲ್ರಿಗೂ ಬರೋದಿಲ್ಲ. ಈ ಪ್ರಜ್ಞೆ ಬಲಿಲಿಕ್ಕೋಸ್ಕರನೇ ಬುದ್ಧ ಧಮ್ಮ ಸಂಘ ಬೇಕು ಅಂತ ಹೇಳಿ. ಎಲ್ಲರಿಗೂ ಒಳ್ಳೇದಾಗಲಿ. ಲೋಕದ ಬಹುಜನ ಹಿತಾಯ ಬಹುಜನ ಸುಖಾಯ ಲೋಕಾನುಕಂಪಾಯ, ಬುದ್ಧರ ವಾಕ್ಯ ಇದು. ಬಹುಜನ ಹಿತಾಯ ಬಹುಜನ ಸುಖಾಯ. ನಿನ್ನನ್ನು ದ್ವೇಷಿಸುವವರಿಗೂ ಒಳ್ಳೇದಾಗಲಿ, ನಿನ್ನನ್ನು ನಿಂದಿಸುವವರಿಗೆ ಒಳ್ಳೇದಾಗಲಿ. ಈ ಥರದ ಪ್ರಜ್ಞೆಯನ್ನು ನಾವು ರೂಪಿಸ್ಕೊಂಡ್ಬಿಟ್ರೆ, ಈ ಥರದ ಪ್ರಜ್ಞೆ ನಮ್ಮಲ್ಲಿ ಅಳವಟ್ಬಿಟ್ರೆ ನಮಗೆ ಯಾವುದೇ ರೀತಿಯಾದಂಥ ದ್ವೇಷ ಕಲ್ಮಶ ಇರೋದಿಲ್ಲ. ಅದಕ್ಕೆ ಬುದ್ಧ ಧಮ್ಮ ಸಂಘ ನಮಗೆ ಬಹಳ ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥದ್ದು. ಬಟ್ಟೆ ಎಲ್ಲ ಕೊಳೆ ಆಗ್ಬಿಟ್ರೆ ನೀವೇನು ಮಾಡ್ತೀರಿ? ಸರ್ಪು ಸೀಗೆಕಾಯಿ ಏನು ಹಾಕೊಂಡು ಒಕ್ಕೊಂಡ್ಬಿಡ್ತೀರಿ. ಬಟ್ ಮನಸ್ಸು ಕೊಳೆ ಆದರೆ ಮನಸ್ಸನ್ನು ಯಾವುದರಿಂದ ಕ್ಲೀನ್ ಮಾಡಬೇಕು? ಬುದ್ಧಿಯನ್ನು ಯಾವುದರಿಂದ ಕ್ಲೀನ್ ಮಾಡಬೇಕು? ಮನಬುದ್ಧಿ ಚಿತ್ತಗಳನ್ನ ಯಾವ ರೀತಿ ಕ್ಲೀನ್ ಮಾಡಬೇಕು ಅನ್ನೋದು ಬುದ್ಧ ಧಮ್ಮ ಸಂಘದಿಂದಲೇ ಕ್ಲೀನ್ ಮಾಡಬೇಕು. ಹಾಗಾಗಿ ಧಮ್ಮ ಬಂಧುಗಳೇ, ಬುದ್ಧರ ಗಾಥೆಗಳಲ್ಲಿ ಅತ್ಯಂತ ಪವಿತ್ರವಾದಂಥ ಹಲವಾರು ಗಾಥೆಗಳಿದೆ. ಆ ಗಾಥೆಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಗಾಥ ಯಾವುದು ಅಂದ್ರೆ ಸಬ್ಬಪಾಪಸ್ಯಾಕರಣ ಕುಶಲಸ್ಯ ಉಪಸಂಪದ ಸಚಿತೋ ಪರ್ಯೋಪಸಮನಂ ಏತಂ ಬುದ್ಧಾನುಶಾಸನ. ನಾವು ಪವಿತ್ರವಾದಂಥ ಗಾಥೆಗಳಲ್ಲಿ ಸಬ್ಬ ಪಾಪಸ್ಯ ಅಕರಣ, ಯಾವ ಪಾಪವನ್ನು ಮಾಡದಿರು, ಮೊದಲನೇದು ಸಬ್ಬ ಪಾಪಸ್ಯ ಅಕರಣ ಕುಶಲಸ್ಯ ಉಪಸಂಪದ, ಎಲ್ಲರಿಗೂ ಒಳ್ಳೆದನ್ನು ಬಯಸು. ಸಚಿತ್ವ ಪರ್ಯೋಪಗಮನ, ನಿನ್ನ ಚಿತ್ತವನ್ನ ಶುದ್ಧ ಮಾಡು. ಏತಂ ಬುದ್ಧಾನುಶಾಸನ. ಎಷ್ಟು ಅದ್ಭುತವಾಗಿ ಒಂದು ಲೈನಲ್ಲಿ ತಥಾಗತರು ನಮಗೆ ಬೋಧನೆ ಮಾಡ್ತಾರೆ. ಹಾಗಾಗಿ ಹುಣ್ಣಿಮೆ ದಿನ ತಾವೆಲ್ಲರೂ ಧಮ್ಮದೀಪವನ್ನು ಹಚ್ಕೊಂಡಿರೋದ್ರಿಂದ ನೀವು ಹಚ್ಕೋಬೇಕಾದ ದೀಪ ಯಾವುದು ಅಂದ್ರೆ ಪ್ರಜ್ಞೆ ಮತ್ತು ಜ್ಞಾನದ ದೀಪ.
ನಿಮಗೆ ಪ್ರಜ್ಞೆ ಮತ್ತು ಜ್ಞಾನ ಇವೆರಡೂ ಸಹ ಒಂದು ಸೂಜಿ ಮತ್ತು ದಾರ ಇದ್ದಾಗ. ಬರೀ ಸೂಜಿ ಇದ್ರೆ ಆಗೋದಿಲ್ಲ, ದಾರನೂ ಇರಬೇಕು. ಹಾಗೆ ಪ್ರಜ್ಞೆನೂ ಇರಬೇಕು, ಜ್ಞಾನನೂ ಇರಬೇಕು. ಹಾಗಾಗಿ ಜ್ಞಾನ ಮತ್ತು ಪ್ರಜ್ಞೆಯೇ ಬುದ್ಧ ಧಮ್ಮದ ಮೂಲ, ಇದೇ ಬೇಸ್. ಇನ್ನು ನಿಮಗೆ ಶೀಲ ಕೊಟ್ಟಿದ್ದಾರೆ, ಶೀಲ ಪಾಲಿಸ್ಬೇಕು. ಶೀಲ ಶೀಲ ಪಾಲಿಸ್ಲಿಲ್ಲ ಅಂದ್ರೆ ಅದು ಧಮ್ಮ ಉಳ್ಕೊಳ್ಳಲ್ಲ. You must practice to ಶೀಲ, you must practice to ಶೀಲ. ನೀವು ಶೀಲ ಪ್ರಾಕ್ಟೀಸ್ ಮಾಡಿಲ್ಲ ಅಂದ್ರೆ ಧಮ್ಮವನ್ನು ಉಳಿಸಲಿಕ್ಕೆ ಸಾಧ್ಯ ಇಲ್ಲ. ನೀವು ಶೀಲವನ್ನ ಹೆಂಗೆ ಎಷ್ಟು ಸುಲಭವಾಗಿ ಅವ್ರು ಹೇಳಿದ್ದಾರೆ, ಶೀಲವನ್ನ ಪಾಲನೆ ಮಾಡಲಿಕ್ಕೆ ತುಂಬಾ ಸರಳವಾಗಿ ಹೇಳಿದ್ದಾರೆ. ಬುದ್ಧ ಮಧ್ಯಮ ಮಾರ್ಗವನ್ನು ಯಾಕೆ ಆಯ್ಕೆ ಮಾಡಿಕೊಂಡು ಅಂದ್ರೆ, ಪ್ರಕೃತಿಯಲ್ಲಿ ಯಾವುದೇ ಅದ್ಭುತ ಶಕ್ತಿಗಳಿರೋದಿಲ್ಲ ಅಥವಾ ಪ್ರಕೃತಿಯ ವಿರುದ್ಧವಾದಂಥ ಚಟುವಟಿಕೆಗಳು ಯಾವುದು ಸಹ ಈ ಜಗತ್ತಲ್ಲಿ ನಿಲ್ಲೋದಿಲ್ಲ. ಹಾಗಾಗಿ ಪ್ರಕೃತಿ ಏನಿದೆಯೋ ಅದಕ್ಕೆ ಸರಿಯಾದ ರೀತಿಯಲ್ಲಿ ನಾವು ಹೋಗಲೇಬೇಕು, ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ಮಧ್ಯಮ ಮಾರ್ಗವನ್ನು ಅವ್ರು ಬೋಧಿಸಿರ್ತಕ್ಕಂಥದ್ದು. ಬಹಳ ಸುಲಭ, ತುಂಬ ಸುಲಭವಾದ ದಾರಿ ಹೇಳಿದ್ದಾರೆ. ಆ ದಾರಿಯಲ್ಲಿ ನಾವು ಹೋಗ್ಬೇಕು ಅನ್ನೋ ಉದ್ದೇಶಕ್ಕೆ ತಾವೆಲ್ಲರೂ ಹುಣ್ಣಿಮೆ ದಿವಸ ಬೆಳಕಿನೆಡೆಗೆ ಹೋಗ್ಬೇಕು.